ಸಂಪೂರ್ಣ ಮಹಾಭಾರತ. ಜನಮೇಜಯನ ಸರ್ಪಯಾಗ. ಹಸ್ತಿನಾವತಿಯ ಮಹಾರಾಜ ಜನಮೇಜಯನು ವಂದಿಸಿದಾಗ ಉತ್ತಂಕನು ಆಶೀರ್ವದಿಸಿ ನಂತರದಲ್ಲಿ ಈ ರೀತಿ ಹೇಳಿದನು. ಮಹಾರಾಜ, ನೀನು ಆಡಳಿತವನ್ನು ಉತ್ತಮವಾಗಿಯೇ ನಡೆಸಿರುವೆ, ಪ್ರಜೆಗಳು ಕ್ಷೇಮವಾಗಿದ್ದಾರೆ. ಆದರೆ ದುರ್ಮರಣವನ್ನು ಹೊಂದಿದ ನಿನ್ನ ತಂದೆಗೆ ಸಮಾಧಾನಪಡಿಸಲಿಲ್ಲ, ಅದಕ್ಕಾಗಿ ನೀನು ಪ್ರತೀಕಾರವನ್ನು ಕೈಗೊಂಡಿಲ್ಲ ಎಂದನು. ಜನಮೇಜಯನು ಪರೀಕ್ಷಿತ ಮಹಾರಾಜನು ಮಾಡಿದ ತಪ್ಪಿಗೆ ಶೃಂಗಿಯ ಶಾಪಕ್ಕೆ ತುತ್ತಾದನು ಎಂದು ತಿಳಿದಿದ್ದನು. ಆದುದರಿಂದ ಯಾರ ಮೇಲೆ ಪ್ರತೀಕಾರ, ಯಾಕೆ ಎಂದು ಉತ್ತಂಕನನ್ನು ಕೇಳಿದನು. ಆಗ ಉತ್ತಂಕನು, ನಿನ್ನ ತಂದೆಯವರನ್ನು ಮಂತ್ರಿಗಳು, ಸೇನೆ ಎಲ್ಲವೂ ಸುರಕ್ಷಿತವಾಗಿಟ್ಟರೂ ತಕ್ಷಕನು ನಿನ್ನ ತಂದೆಯನ್ನು ಕೊಲ್ಲಲಿಲ್ಲವೇ? ಅದಕ್ಕೆ ಪ್ರತೀಕಾರ ಬೇಡವೇ ಎಂದು ಪ್ರಶ್ನಿಸಿದಾಗ ಜನಮೇಜಯನಿಗೆ ತಕ್ಷಕನ ಮೇಲೆ ಕೋಪವುಂಟಾಯಿತು. ಆದುದರಿಂದ, ಪೂಜ್ಯರೇ, ನಾನೀಗ ಏನು ಮಾಡಬೇಕು, ನೀವೇ ಹೇಳಿರಿ ಎಂದು ಪ್ರಾರ್ಥಿಸಿದನು. ನನ್ನ ತಂದೆಯ ಮರಣಕ್ಕೆ ಕಾರಣನಾದ ತಕ್ಷಕನ ವಂಶವನ್ನೇ ನಾಶಪಡಿಸಬೇಕು, ಅದಕ್ಕಾಗಿ ಯೋಗ್ಯ ಕಾರ್ಯವನ್ನು ಹೇಳಿರಿ ಎಂದಾಗ ಪುರೋಹಿತರು, ಮಹಾರಾಜ, ಸರ್ಪಯಾಗವೆಂಬುದಿದೆ, ಈ ಯಾಗದಲ್ಲಿ ಸರ್ಪಗಳನ್ನೇ ಆಹುತಿಯಾಗಿ ಸಲ್ಲಿಸುವುದು ಎಂದಾಗ ಜನಮೇಜಯನು ಸರ್ಪಯಾಗವನ್ನು ಮಾಡಲು ಬಯಸಿದನು. ಅನಂತರದಲ್ಲಿ ಈ ಯಾಗವನ್ನು ನಡೆಸುವ ಬಗ್ಗೆ ಸಿದ್ಧತೆಗಳನ್ನು ಮಾಡಿದನು. ಉಗ್ರಶ್ರವ ಸೌತಿಗಳು ಸರ್ಪಯಾಗದ ಬಗ್ಗೆ ಸೂಚನೆಯನ್ನು ನೀಡಿದರು. ಆಗ ಅಲ್ಲಿದ್ದ ಋಷಿಗಳಿಗೆ ಸಂಶಯ ಉಂಟಾದಾಗ ಅವರು, ತಕ್ಷಕನೊಬ್ಬನ ತಪ್ಪಿಗೆ ಅವನ ವಂಶವನ್ನೇ ನಾಶಪಡಿಸುವುದು ಏಕೆ? ಅಷ್ಟಾದರೂ ಸರ್ಪಗಳು ಉಳಿದಿವೆಯೇ? ಎಲ್ಲಿಂದ ಹುಟ್ಟಿ ಬಂದವು? ಇವುಗಳ ಮೂಲ ಯಾರು? ವಿವರವಾಗಿ ಹೇಳಿರಿ ಎಂದು ಕೇಳಿದರು. ಸೂತ ಪುರಾಣಿಕರು ಸರ್ಪಗಳ ಜನ್ಮ ವೃತ್ತಾಂತವನ್ನು ತಿಳಿಸಿದರು. ಪ್ರಜಾಪಿತ ಬ್ರಹ್ಮನಿಗೆ ಕದ್ರು, ವಿನತೆ ಮುಂತಾದ ಮಕ್ಕಳಿದ್ದರು. ಕೆಲವರನ್ನು ಕಶ್ಯಪರಿಗೆ ಕೊಟ್ಟು ಮದುವೆ ಮಾಡಿದನು. ಕದ್ರುವಿನ ಮಕ್ಕಳೇ ಸರ್ಪಗಳು. ಹಿರಿಯವನಾದ ಆದಿಶೇಷನು ಭೂಮಿಯನ್ನು ಹೊತ್ತನು. ವಿನತೆಯ ಮಕ್ಕಳು ಗರುಡ ಮತ್ತು ಅರುಣ. ಅರುಣನು ಸೂರ್ಯನ ಸಾರಥಿಯಾದರೆ ಗರುಡನು ಶ್ರೀಹರಿಯ ವಾಹನನಾದನು. ಅವನಿಗೆ ವೈನತೇಯ ಎಂದು ಕರೆದರು. ವಿನತೆಯ ಮಗ ಗರುಡ ಎಂದು ಅರ್ಥವಾಗುವುದು. ದಿತಿಯ ಮಕ್ಕಳು ದೈತ್ಯರಾದರು, ಅದಿತಿಯ ಮಕ್ಕಳು ಆದಿತ್ಯರಾದರೆಂದು ಪ್ರಸಿದ್ಧರಾದರು. ದೇವತೆಗಳು ಮತ್ತು ರಾಕ್ಷಸರು ಸೇರಿ ಸಾಗರವನ್ನು ಕಡೆದು ಅಮೃತವನ್ನು ಪಡೆಯಲು ನಿರ್ಧರಿಸಿದರು. ಮಂದಾರ ಪರ್ವತವನ್ನು ಕಡೆಗೋಲನ್ನಾಗಿಸಿ ವಾಸುಕಿಯನ್ನು ಹಗ್ಗವನ್ನಾಗಿಸಿದರು. ಶ್ರೀಹರಿಯು ಪರ್ವತವು ಸಮುದ್ರದಲ್ಲಿ ಮುಳುಗಿದಾಗ ಆಮೆಯ ರೂಪದಿಂದ ಎತ್ತಿಕೊಂಡನು. ಹಾಲಾಹಲವನ್ನು ಈಶ್ವರನು ಕುಡಿದು ಎಲ್ಲರನ್ನೂ ಕಾಪಾಡಿದನು. ಕೊನೆಗೆ ಅಮೃತ ಬರುವ ತನಕ ಕಡೆದರು. ಅನೇಕ ವಸ್ತುಗಳು ಆ ಸಮಯದಲ್ಲಿ ಸಾಗರದಿಂದ ಉದಿಸಿದವು. ಲಕ್ಷ್ಮಿ, ಕೌಸ್ತುಭ ಮಣಿಗಳನ್ನು ಶ್ರೀಹರಿಗೆ ಕೊಟ್ಟರು. ಚಂದ್ರಕಲೆ ಶಿವನ ಮುಡಿಯೇರಿತು. ಉಚ್ಚೈಶ್ರವಸ್ ಎಂಬ ಸುಂದರ ಕುದುರೆ ಉದಿಸಿತು. ಕದ್ರು ಮತ್ತು ವಿನತೆಯರು ಆ ಕುದುರೆಯನ್ನು ನೋಡುವ ಮೊದಲೇ ಪಂದ್ಯ ಕಟ್ಟಿದ್ದರು. ಕದ್ರು ಸಂಪೂರ್ಣವಾಗಿ ಕುದುರೆ ಬೆಳ್ಳಗಿದೆಯಂತೆ ಎಂದರೆ ವಿನತೆ ಒಂದು ಕಪ್ಪು ಚುಕ್ಕೆಯಾದರೂ ಇರಬಹುದು, ಬಾಲವಾದರೂ ಕಪ್ಪಗಿರಬಹುದು ಎಂದಳು. ಹೀಗೆ ಕದ್ರು ವಿನತೆ ಪರಸ್ಪರ ಸೋತವರು ಇನ್ನೊಬ್ಬರ ಸೇವಕಿಯಾಗುವ ಪಂದ್ಯವನ್ನು ಕಟ್ಟಿ ಕುದುರೆಯನ್ನು ನೋಡಲು ಹೋದರು.
ಕದ್ರುವಿನ ಬಳಿ ಆದಿಶೇಷ, ವಾಸುಕಿ, ತಕ್ಷಕ, ಕಾರ್ಕೋಟಕ ಮುಂತಾದವರು ಬಂದು ಕುದುರೆಯ ಬಾಲವನ್ನು ಮುಚ್ಚಿಬಿಡಿ ಎಂದು ಹೇಳಿದರು. ಅದು ಅನ್ಯಾಯವೆಂದರು ಅವರು. ನನ್ನ ಮಾತಿಗೆ ಎದುರಾಡದಿರಿ, ನೀವೆಲ್ಲರೂ ಅಗ್ನಿಕುಂಡದಲ್ಲಿ ಬಿದ್ದು ಸಾಯಿರಿ ಎಂದು ಶಾಪ ನೀಡಿದಳು. ಆಗ ಹೆದರಿ ಕುದುರೆಯ ಬಾಲವನ್ನು ಅವು ಹಿಡಿದುಕೊಂಡವು. ಕದ್ರು ವಿನತೆಯರು ಬಂದು ನೋಡಿದಾಗ ಬಾಲ ಕಪ್ಪಾಗಿತ್ತು. ವಿನತೆ ಕದ್ರುವಿನ ಸೇವಕಿಯಾದಳು. ಆದರೆ ಗರುಡನಿಗೆ ದುಃಖವಾಯಿತು. ಕದ್ರುವು ದೇವಲೋಕದಿಂದ ಅಮೃತವನ್ನು ತಂದುಕೊಟ್ಟರೆ ನಿನ್ನ ತಾಯಿಯನ್ನು ಬಿಡುಗಡೆ ಮಾಡುತ್ತೇನೆ ಎಂದಳು. ಗರುಡನು ವಿಷ್ಣುವನ್ನು ಕೇಳಿ ಅಮೃತವನ್ನು ಪಡೆದು ಬಂದನು. ದಾಸ್ಯದಿಂದ ತಾಯಿಯನ್ನು ಬಿಡುಗಡೆಗೊಳಿಸಿದನು. ಆದರೆ ಸರ್ಪಗಳ ಕಾರ್ಯದಿಂದ ಸಿಟ್ಟಿಗೆದ್ದ ಗರುಡ ಸರ್ಪಗಳೊಂದಿಗೆ ದ್ವೇಷ ಆರಂಭಿಸಿದನು. ಆದರೆ ಗರುಡ ಸರ್ಪ ದ್ವೇಷ ಸದಾ ಮುಂದುವರಿಯಿತು. ಸರ್ಪಗಳು ತಾಯಿಗೆ ಉಪಕಾರ ಮಾಡಿದರೂ ಅವುಗಳಿಗೆ ಕೊಟ್ಟ ಶಾಪ ಹಾಗೆಯೇ ಇತ್ತು. ಏಲಾಪುತ್ರನೆಂಬ ಸರ್ಪವು ಈ ಶಾಪದಿಂದ ಮುಕ್ತಿ ಪಡೆಯುವ ಮಾರ್ಗವನ್ನು ಸೂಚಿಸಿದನು. ತಮ್ಮ ತಂಗಿ ಜರತ್ಕಾರುವಿನ ಮದುವೆ ಮಾಡೋಣ, ಮುಂದೆ ಅವಳ ಮಗನಿಗಾದರೂ ಈ ಶಾಪ ಇರುವುದಿಲ್ಲವೆಂದು ಮದುವೆ ಮಾಡಿದರು. ಅವಳ ಮಗನೇ ಆಸ್ತಿಕನು. ಅವನು ಮೇಧಾವಿಯಾಗಿದ್ದರಿಂದ ಸಕಲ ವಿದ್ಯಾ ಪಾರಂಗತನಾಗಿದ್ದನು. ಸೂತ ಪುರಾಣಿಕರು ಸರ್ಪಯಾಗದ ಹಿನ್ನೆಲೆಯನ್ನು ಹೇಳಲಾರಂಭಿಸಿದರು. ಸರ್ಪಗಳ ಬಗ್ಗೆ ತಿಳಿದ ನಂತರ ಯಾಗದ ಬಗ್ಗೆ ಮಾಹಿತಿ ನೀಡಿದರು. ಬ್ರಹ್ಮನು ಅಧ್ಯಕ್ಷನಾದರೆ ಚ್ಯವನ ಮಹರ್ಷಿಯ ವಂಶದವನಾದ ಚಂಡಭಾರ್ಗವನು ಹೋತೃವಾಗಿದ್ದನು. ಕೌತ್ಸನು ಉದ್ಗಾತೃವಾದರೆ ಜೈಮಿನಿಯು ಬ್ರಹ್ಮನಾಗಿದ್ದನು. ದೇವತೆಗಳು ಸರ್ಪಗಳು ಇತರರಿಗೆ ಸೇರುವ ಹವಿಸ್ಸನ್ನು ಅರ್ಪಿಸುವವರು. ಅಧ್ವರ್ಯುರು ಹೆಸರು ಹೇಳುವರು ಹೋತೃ. ಸರ್ಪಯಾಗದಲ್ಲಿ ಒಂದೊಂದು ಸರ್ಪಗಳ ಹೆಸರು ಹೇಳಿದಾಗ ಅವು ಅಗ್ನಿಯಲ್ಲಿ ಬಂದು ಬೀಳತೊಡಗಿದವು. ಬಿಳಿ, ನೀಲಿ, ಕಾಳಿಂಗ, ಮರಿ, ನಾಗರ ಹೀಗೆ ಸರ್ಪಯಾಗ ಮುಂದುವರೆಯಿತು. ತಕ್ಷಕನು ಹೆದರಿಕೆಯಿಂದ ದೇವೇಂದ್ರನಲ್ಲಿ ರಕ್ಷಣೆಯನ್ನು ಪಡೆದುಕೊಂಡನು. ವಾಸುಕಿ ಮೊದಲಾದವು ಆಸ್ತಿಕನ ಬಳಿಗೆ ಹೋಗಿ ಉಳಿದರು. ವಾಸುಕಿಯು ಆಸ್ತಿಕನಿಗೆ ಸರ್ಪಯಾಗವನ್ನು ನಿಲ್ಲಿಸಲು ಸೂಚಿಸಿದನು. ಅವನು ಜನಮೇಜಯನ ಸರ್ಪಯಾಗದ ಶಾಲೆಯ ಕಡೆ ಬಂದನು. ಜನಮೇಜಯನು ತಕ್ಷಕನ ಹೆಸರನ್ನು ಸೂಚಿಸಿದನು. ಋತ್ವಿಜರಿಗೆ ಇಂದ್ರನ ಆಶ್ರಯವನ್ನು ಪಡೆದಿರುವುದು ತಿಳಿದಾಗ ಇಂದ್ರ ಸಹಿತ ತಕ್ಷಕ ಬರಲಿ ಎಂದು ಘೋಷಣೆ ಮಾಡಿದರು. ಇಂದ್ರನಿಗೆ ಸಂಕಟ ಆರಂಭವಾಯಿತು. ಅಷ್ಟರಲ್ಲಿ ಆಸ್ತಿಕನು ಬಂದು ಯಾಗವನ್ನು ಹೊಗಳಿದನು. ಜನಮೇಜಯನ ಸತ್ಕಾರವನ್ನು ಸ್ವೀಕರಿಸಿದರು. ಜನಮೇಜಯನು ಸಂತಸದಿಂದ ನಿನಗೇನು ಬೇಕು ಕೇಳಿಕೊ ಎಂದಾಗ ಈ ಯಾಗವನ್ನು ನಿಲ್ಲಿಸು ಎಂದನು ಆಸ್ತಿಕ. ಬ್ರಾಹ್ಮಣ ಪುತ್ರನು ಹಣ ಭೂಮಿ ಕೇಳಬಹುದೆಂದು ತಿಳಿದಿದ್ದ ಜನಮೇಜಯನಿಗೆ ದಿಕ್ಕು ತೋಚದಂತಾಯಿತು. ಆದರೆ ಆಡಿದ ಮಾತಿನಂತೆ ಯಾಗವನ್ನು ನಿಲ್ಲಿಸಲು ಆಜ್ಞೆ ಮಾಡಿದನು. ಸೂತ ಪುರಾಣಿಕರು ಸರ್ಪಯಾಗದ ಬಗೆಗೆ ತಿಳಿಸಿದಾಗ ಎಲ್ಲರಿಗೂ ರೋಮಾಂಚನವಾಯಿತು. ಅನಂತರ ಏನಾಯಿತು ಎಂದು ಅವರು ಕೇಳಿದಾಗ ಜನಮೇಜಯನು ವ್ಯಾಸರ ಶಿಷ್ಯ ವೈಶಂಪಾಯರಿಂದ ಮಹಾಭಾರತವನ್ನು ಕೇಳಿದನು ಎಂದರು ಸೂತರು. ಆಗ ಋಷಿಗಳು ಮಹಾಭಾರತವನ್ನು ತಿಳಿಸಿರಿ ಎಂದು ಕೇಳಿದರು.